ಈಗ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಏನು ನಡೆದ ಚುನಾವಣೆಯಲ್ಲಿ ಹಲವಾರು ಸುಮಾರು ನಮ್ಮ ಊರಲ್ಲೇ ಒಂದು ಹದಿನೈದು ಜನರ ಏನು ಮತಗಳ್ಳತನ ಆಗ್ಯದ. ನಮ್ಮ ಮನ್ಯಾಗೂ ಇಬ್ಬರದು ಮತ ಮತದಾಗ ಮತದಾರ ಪಟ್ಟಿಯಲ್ಲಿ ಹೆಸರೇ ಬಂದಿಲ್ಲ ಅಂತ.
ಆ ಒಂದು ಮತದಾರ ಪಟ್ಟಿಯಲ್ಲಿ ಇರ್ತಕ್ಕಂಥ ಮತದಾರನ ಹೆಸರ ಡಿಲೀಟ್ ಮಾಡೋದ್ರ ಮುಖಾಂತರ ರಾಜಕಾರಣ ಮಾಡಿ ಇವತ್ತೇನು ರಾಜಕೀಯ ಮಾಡ್ತಾ ಇದ್ದೀರಲ್ಲ, ಅದು ಯಾರೇ ಇರ್ಬೋದು, ಯಾವುದೇ ಪಕ್ಷ ಇರ್ಬೋದು, ತಪ್ಪು ತಪ್ಪನೇ.
ಉದ್ದೇಶಪೂರ್ವಕವಾಗಿಯೇ ಇ ವಿ ಎಮ್ ಹ್ಯಾಕ್ ಮಾಡುವ ಸಲುವಾಗಿಯೇ ಇವರು ಇ ವಿ ಎಮ್ ಮೂಲಕನೇ ಮತದಾನ ಮಾಡಿಸ್ತಿದ್ದು. ಇದು ಪ್ರಜಾಪ್ರಭುತ್ವ ವಿರೋಧಿಯಾಗಿದೆ, ಜನ ವಿರೋಧಿಯಾಗಿದೆ. ಮತದಾರರನ್ನು ಡಿಲೀಟ್ ಮಾಡುವ ಮೂಲಕ ಮತದಾನ ಕಳ್ಳತನ ಆಗ್ತಾ ಇದೆ. ಮತದಾರ ಪಟ್ಟಿಯಲ್ಲಿ ಇಲ್ಲದವರನ್ನು ತಂದು ಸೇರಿಸುವ ಮೂಲಕನೂ ಮತದಾನ ಕಳ್ಳತನ ಆಗ್ತಾ ಇದೆ.
ಕೋಲ್ಗದ ಮತಗಟ್ಟೆ ಒಂದರಲ್ಲಿ ಏನಪ್ಪ ಮತಗಳ್ಳತನ ಆಗ್ಯದ, ಅದು ಕೂಡ ಸತ್ಯ ಅದ. ಈಗ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಏನು ನಡೆದ ಚುನಾವಣೆಯಲ್ಲಿ ಹಲವಾರು ಸುಮಾರು ನಮ್ಮ ಊರಲ್ಲೇ ಒಂದು ಹದಿನೈದು ಜನರ ಏನು ಮತಗಳ್ಳತನ ಆಗ್ಯದ, ಅದು ಸತ್ಯ ಅದ. ಯಾಕಂತಂದ್ರೆ ಇವತ್ತು ಹೋದ ಸಾರಿ ಯಾರು ಮತ ಚಲಾವಣೆ ಮಾಡ್ಯಾರ ಅವರು ಈ ಸಾರಿ ಮತವಣೆ ಚಲಾ ಚಲಾವಣೆ ಮಾಡ್ಲಿಕ್ಕೆ ಆಗಿಲ್ಲ. ಅದಕ್ಕಾಗಿ ಅದು ಮತಗಳ್ಳತನ ಆಗೋದು ಸತ್ಯ ಅದ.
ಅಲ್ಲ
ನಮ್ಮ ಮನ್ಯಾಗೂ ಇಬ್ಬರದು ಮತ ಮತದಾಗ ಮತದಾರ ಪಟ್ಟಿಯಲ್ಲಿ ಹೆಸರೇ ಬಂದಿಲ್ಲ ಅಂತ. ನಾವು ಒಂದು ಹದಿನೈದು ಮತಗಳು ಮತಗಳ್ಳತನ ಆಗ್ಯದ ಅಂತ ನನಗೆ ಸಂಶಯ ಇದೆ. ಒಟ್ಟಾರೆ ಅಂದ್ರೆ ಇದು ನಡೆದು ಸತ್ಯ ಅದ. ಯಾಕಂದ್ರೆ ನಮ್ಮ ಸಮೀಪದ ಒಂದು ಬಾಜು ಹಳ್ಳಿಯಲ್ಲಿ ಗ ಜಮ್ಗಾ ಅಂತ ಜಮ್ಗಾ ಜೆ ಅಂತ ಜಿಡಗ ಹತ್ತಿರ ಒಂದು ಗ್ರಾಮದ ಆ ಹಳ್ಳಿಯಲ್ಲಿ ಸುಮಾರು ಮುನ್ನೂರು ಮತಗಳು ಈ ರೀತಿ ಆಗ್ಯವು. ಇದು ಕರ್ನಾಟಕದಲ್ಲಿ ಏನು ಚಿಲಿಮಿ ಅಂತ ಏನು ಸಂಸ್ಥೆ ಇತ್ತು, ಆ ಸಂಸ್ಥೆದ ಏನು ಹಗರಣಗಳು ಹೊರಗೆ ಬತ್ತು ಮತಗಳ ಈ ಟೈಪ್ ಮಾಡ್ರ ಅಂತೇಳಿ ಆವಾಗ ನಮ್ಮ ಕ ನಮ್ಮಲ್ಲಿ ಕೂಡ ನಮ್ಮ ತಾಲೂಕಿನ ಈಗಿರುವ ಶಾಸಕರು ಮತ್ತು ತಹಸೀಲ್ದಾರ್ದವರಿಗೆ ಅದರ ಬಗ್ಗೆ ಒಂದು ನೀವು ಕ್ಲಾರಿಫಿಕೇಷನ್ ಕೊಡಬೇಕು ಅಂತ ಕೇಳ್ಕೊಂಡಾಗ ಅವರು ಆ ಜಮ್ಗಾ ಅಂತ ಊರುಗಳಿಗೆ ಸ್ವಂತವಾಗಿ ಹೋಗಿ ಭೇಟಿ ಕೊಟ್ಟು ಅಲ್ಲಿ ನಡೆದಂಥ ಇಲ್ಲ ಘಟನೆ ಬಗ್ಗೆ ನಾವು ಕೂಡ
ಅಲ್ಲ, ನೀವು ಅಲ್ಲ, ನೀವು ದಲಿತ ಸೇನೆ ರಾಜ್ಯಾಧ್ಯಕ್ಷರಾಗಿ ದಲಿತ ಸೇನೆ ರಾಜ್ಯಾಧ್ಯಕ್ಷರಾಗಿ ನಂದು ಮತ ಡಿಲೀಟ್ ಆಗ್ಯದ ಚುನಾವಣೆ ಸಂದರ್ಭದಲ್ಲಿ ಅಂಥವ್ರು ಯಾರಾದ್ರೂ ನಿಮ್ಮ ಕಡೆ ಬಂದಿದ್ರೇನು?
ನಮ್ಮ ಕಡೆ ಬಂದಿಲ್ಲ, ಆದ್ರೆ ಆ ಈ ಥರ ಆಗ್ಯದಂತ ಅನ್ನೋದು ಕೇಳಿದೆವು.
ಆ ಘಟನೆ ವೇ.
ಅಲ್ಲೇ ಮತದಾನ ನಡೆದ ಕೇಂದ್ರದಲ್ಲೇ ಹೇಳಿದ್ರಿ ಮತದಾರರಿ, ನಮ್ಮದು ನಮ್ಮದು ಮತನೇ ಮತದಾರ ಪಟ್ಟಿಯಲ್ಲಿ ಹೆಸರೇ ಇಲ್ಲ ಅಂತೇಳಿ, ಹೆಸರೇ ಇಲ್ಲ ಅಂತೇಳಿ ಅವರೇ ಸ್ವಂತ ಇವತ್ತು ಆ ಮತದಾರರು ನಮ್ಗೆ ಜೊತೆ ಗಮನಕ್ಕೆ ತಂದರು. ನಾವು ಕೂಡ ಅದರ ಬಗ್ಗೆ ಸ್ವಲ್ಪ ಎಲ್ಲ ನೋಡಿ ತಗ ತೆಗೆದು ನೋಡಿ ಅವ್ರ ಹೆಸರು ಇವೇ ಏನೋ ಇಲ್ಲ ಅಂತ ನೋಡಿದಾಗ ಆ ಹೆಸರೇ ಇದ್ದಿದ್ದಿಲ್ಲ ಅಲ್ಲಿ. ಈ ರೀತಿಯಾಗಿ ಹಲವಾರು ಗ್ರಾಮಗಳಲ್ಲಿ ಅಲ್ಪ ಸ್ವಲ್ಪ ಮತಗಳು ಸ್ವಲ್ಪ ಮತಗಳತನ ಆಗ್ಯಾವ ಅನ್ನೋದು ಸತ್ಯ ಅದ. ಯಾರು ಮಾಡ್ಯಾರೋ ಗೊತ್ತಿಲ್ಲ, ನಮ್ಮನ್ನು ನಮಗೂ ಕೂಡ ಗೊತ್ತಿಲ್ಲ. ಯಾಕಂದ್ರೆ ಅದ್ರ ಬಗ್ಗೆ ಅಷ್ಟು ಜನರಿಗೆ ಅರಿವು ಕೂಡ ಇದ್ದಿದ್ದಿಲ್ಲ. ನಾವು ನಮ್ಮ ಮತಗಳತನ ಆಗ್ತದೆ, ನಮ್ಮದು ಮತ ಮತಗಳು ಡೆಲೀಟ್ ಆಗ್ತಾವ ಅನ್ನೋದು ಯಾರಿಗೂ ಕೂಡ ಅದರ ಗಮನಕ್ಕೆ ಇದ್ದಿದ್ದಿಲ್ಲ. ಇದ್ರೆ ಅದ್ರ ಏನಾದರೂ ಅದರ ಪ್ರತಿಕ್ರಿಯೆ ಬರ್ತಿತ್ತು ಜನರಿಂದ. ಈ ರೀತಿಯಾಗಿ ಆಗೋದು ಮಾತ್ರ ನಮ್ಮ ತಾಲೂಕಿನಲ್ಲಿ ಸತ್ಯ ಅದ. ಅದು ನಮಗೂ ಕೂಡ.
ಸುಮಾರು ಎರಡು ಮೂರು ದಿನಗಳಿಂದ ಇಡೀ ರಾಷ್ಟ್ರದಂತ ಮತ್ತು ರಾಜ್ಯದಂತ ಮತಗಳ್ಳತನದ ಬಗ್ಗೆ ಏನು ಇವತ್ತೊಂದು ಗಂಭೀರವಾದಂಥ ಚರ್ಚೆ ನಡೀತಾ ಇದೆ, ಇದು ಭಾಳ ದುರಂತ ಅಂತ ಇವತ್ತು ನಾನು ಭಾವಿಸಿದ್ದೇನೆ. ಯಾಕಂತಂದರೆ ಇವತ್ತು ನಡ್ತಕ್ಕಂಥ ಪ್ರಸ್ತುತ ರಾಜಕೀಯಲ್ಲಿ ಮತದಾನ ಅಂತ ಅಂತಕ್ಕಂಥದ್ದು ಇವತ್ತು ಭಾಳ ಒಂದು ಮಹತ್ವದಿದೆ. ಇವತ್ತು ಈ ರೀತಿ ಮತಗಳ್ಳತನ ಮಾಡೋದು ಅಥವಾ ಇವತ್ತು ಮತದಾರ ಪಟ್ಟಿಯಲ್ಲಿ ಇರ್ತಕ್ಕಂಥ ಹೆಸರುಗಳನ್ನು ಡಿಲೀಟ್ ಮಾಡೋದ್ರ ಮುಖಾಂತರ ಇವತ್ತು ಮತದಾರರಿಗೆ ಅನ್ಯಾಯ ಮಾಡ್ತಕ್ಕಂಥದ್ದು ಇದು ಖಂಡಿತವಾಗೂ ಸರಿಯಲ್ಲ. ಇದು ಪ್ರಜಾಪ್ರಭುತ್ವದ ಕೊಗ್ಗಲೆ ಅಂತೇಳಿ ನಾನು ಇವತ್ತು ಭಾವಿಸ್ತೀನಿ. ಇವತ್ತು ತಪ್ಪು ತಪ್ಪನೇ, ಅದು ಯಾರೇ ಮಾಡಿರ್ಬೋದು. ರಾಜಕೀಯ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಈ ರೀತಿ ಮತಗಳ್ಳತನ ಮಾಡಿ ಒಂದು ಮತದಾರ ಪಟ್ಟಿಯಲ್ಲಿ ಇರ್ತಕ್ಕಂಥ ಮತದಾರನ ಹೆಸರ ಡಿಲೀಟ್ ಮಾಡೋದ್ರ ಮುಖಾಂತರ ರಾಜಕಾರಣ ಮಾಡಿ ಇವತ್ತೇನು ರಾಜಕೀಯ ಮಾಡ್ತಾ ಇದ್ದೀರಲ್ಲ, ಅದು ಯಾರೇ ಇರ್ಬೋದು, ಯಾವುದೇ ಪಕ್ಷ ಇರ್ಬೋದು, ತಪ್ಪು ತಪ್ಪನೇ. ಈ ರೀತಿ ಪ್ರಜಾಪ್ರಭುತ್ವದಲ್ಲಿ ಈ ರೀತಿ ನಡಿಬಾರ್ದು ಅಂತಕ್ಕಂಥ ನನ್ನೊಂದು ಇದು ಉದ್ದೇಶವಾಗಿದೆ.
ಆಳಂದದಲ್ಲಿ ಸುಮಾರು ಎರಡು ಸಾವಿರದ ಹದಿನೆಂಟರಿಂದ ಎಲೆಕ್ಷನ್ನಲ್ಲೂ ಮತಗಳ್ಳತನ ಆಗಿವೆ ಮತ್ತು ಮುಂದೆ ಬರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೂ ಕೂಡ ಮತಗಳ್ಳತನ ಆಗಿದ್ದು ನಾವು ತಹಸೀಲ್ದಾರನ್ನು ಮನವಿ ಮಾಡಿಕೊಂಡಿದ್ದೆವು. ಹಾಗೂ ತಹಸೀಲ್ದಾರ್ಗೆ ಈ ಮಾತು ಹೇಳೋಣ, ರಿಟರ್ನಿಂಗ್ ಆಫೀಸರ್ಗೂ ಈ ವಿಷಯವನ್ನು ಮಾಹಿತಿ ಕೊಡೋದ್ರ ಮುಖಾಂತರ ಕೊಟ್ಟಾಗ ಅವರು ಇಲ್ರಿ, ಅವರು ಆ ಗ್ರಾಮದ ಬ್ಲಾಕ್ ಬಿ ಎಲ್ ಒ ಏನಾರ ಅವರು ಅವ್ರು ಮಾಹಿತಿ ಕೊಡಬೇಕು. ಅಲ್ರಿ, ನಾವು ಗ್ರಾಮಸ್ಥರು ತಮಗೆ ಮಾಹಿತಿ ಕೊಡ್ಲತ್ತಿದ್ದೇವೆ, ನಮ್ಮ ಊರಾಗ ಹತ್ತು ವೋಟರ್ಸ್ಗಳು ಡಿಲೀಟ್ ಆಗ್ಯಾವ, ನಮಗೆ ಸೂಚನೆ ಕೊಟ್ಟಿಲ್ಲ, ಯಾವುದೇ ನೋಟಿಸ್ ಕೊಟ್ಟಿಲ್ಲ, ತಾವು ಈ ರೀತಿ ಮಾಡೋದು ನಿಮಗೆ ಮಾಹಿತಿ ಕೊಡ್ಬೇಕಂತ ಕೊಟ್ಟಿದ್ದೇವೆ, ಅಲ್ದ್ರೆ ಬಿ ಎಲ್ ಒಗೆ ನೀವು ಮಾಹಿತಿ ಕೊಡ್ರಿ. ಅದಕ್ಕೆ ಅಲ್ಲಗಲ್ಲದ ಮಾತುಗಳು ಹೇಳಿ ಓ ಡಿಲೇ ಮಾಡೋದು. ಸೊ ಏನು ಈ ಆರು ಸಾವಿರದ ಹದಿನೆಂಟು ಮತಗಳೇನವ ಇವು ಎರಡು ಸಾವಿರದ ಇಪ್ಪತ್ತ್ಮೂರದಾಗ ಅವ್ರು ಮಾಡ್ಲತ್ತಿರು, ಅದಕ್ಕೆ ತಡೆ ಹಿಡಿದಿದ್ದೇವು ಬಿ. ಆ ಹೊತ್ತಿನಾಗ ತಹಸೀಲ್ದಾರ್ಗೂ ಎಫ್ ಐ ಆರ್ ಮಾಹಿತಿ ಕೊಟ್ಟಿದ್ದೆವು ಮತ್ತು ಡಿ ವೈ ಎಸ್ ಪಿ ಹತ್ರನೂ ಅಡಿಷ್ನಲ್ ಎಸ್ ಪಿ ಹತ್ರನೂ ಆ ಹೊತ್ತಿನಾಗ ಈ ಮೆಸೇಜ್ ಹೋಗಿತ್ತು. ನನ್ನ ಮಾಹಿತಿ ಪ್ರಕಾರ ಆಳಂದ ಟೌನ್ಯಾಗನು ಮತಗಳತನ ಆಗ್ಯಾವ ಮತ್ತು ತಾಲೂಕಾ ಕೋತನಿಪರ್ಗ ಅಂತ ಊರಾಗ, ತುಗಾವ್ ಅಂತ ಊರಾಗ ಒಂದು ಐದಾರು ಐದಾರು ಹತ್ತರೇ ಆಗ್ಯಾವ.
ಅದರಲ್ಲಿ ಪರ್ಟಿಕ್ಯುಲರ್ ಕೋತನಿಪರದಲ್ಲಿ ಎಷ್ಟಾಗಿದೆ?
ಎಸ್ ಸಿ ಸಮುದಾಯಕ್ಕೆ ಸೇರೋದಾಗ್ಯಾವ. ಡಿಲೀಟ್ ಸೂಚನೆ ಇಲ್ಲದೇನೆ ಡಿಲೀಟ್ ಮಾಡೋದು. ಇಲ್ಲ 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 ಅವು ಡಿಲೀಟ್ ಅದು ಡಿಲೀಟ್ ಯಾಕೆ ಅದು ಅಂತ ಕೇಳಿದಾಗ ಅದು ಆನ್ಲೈನ್ ಸಮಸ್ಯೆ ಅದ ಅನ್ಕೋತ ಕೂತ್ರು.
ಮಾನ್ಯ ಸನ್ಮಾನ್ಯ ರಾಹುಲ್ ಗಾಂಧಿ ಲೋಕಸಭ ಲೋಕಸಭೆಯ ವಿರೋಧ ಪಕ್ಷದ ನಾಯಕರು ನಮ್ಮ ಆಳಂದ ತಾಲೂಕಿನ ಬಗ್ಗೆ ಇವತ್ತು ಇಡೀ ದೇಶದಲ್ಲಿ ಮಾತನಾಡಿದ್ದಾರೆ. ಏನಪ್ಪ ಅಂತಾರೆ ಆ ಮಾತು, ಆಳಂದದಲ್ಲಿ ಕಳೆದ ಚುನಾವಣೆಯಲ್ಲಿ ಎರಡು ಸಾವಿರ ಹದಿನೆಂಟರ ವೇಳೆಯಲ್ಲಿ ಏನಪ್ಪ ಅಂತಂದ್ರೆ ಮತಗಳ್ಳತನ ಆಗಿವೆ ಅಂತಕ್ಕಂಥ ಮಾತನ್ನು ಇವತ್ತು ಆರೋಪ ಮಾಡಿದ್ದಾರೆ. ಹಾಗಾಗಿ ಈ ಆರೋಪ ಆರೋಪ ಅಲ್ಲ, ರಾಹುಲ್ ಗಾಂಧಿ ನುಡಿದಂಥ ಮಾತುಗಳು ಸತ್ಯ. ಕಾರಣ ಅವರು ಸಾಕ್ಷಿ ಆಧಾರವಾಗಿ ಹೇಳಿದ್ದಾರೆ. ಹಾಗಾಗಿ ಇವತ್ತು ದೇಶದಲ್ಲಿ ಶೈಕ್ಷಣಿಕ ಮಾರ್ಗ ಮತ್ತು ರಾಜಕೀಯ ಮಾರ್ಗ ಬಹಳ ಸ್ವಚ್ಛತೆ ಆಗಿರಬೇಕಾಗಿದೆ. ಅದಕ್ಕಾಗಿ ಪ್ರತಿಯೊಬ್ಬರು ಲೀಡರ್ಗಳು, ಪ್ರತಿಯೊಬ್ಬದ ಪಕ್ಷದ ಮುಖಂಡರು ಕೂಡ ಈ ನಾಡಿನ ಜನರಿಗೆ ತಾವೇನಪ್ಪ ಅಂತಂದ್ರೆ ಸರಿದಾರಿಯಲ್ಲಿರ್ತಕ್ಕಂಥ ರೀತಿಯಲ್ಲಿ ಕಾರ್ಯಾಂಗ ಮತ್ತೇನಪ್ಪ ಅಂದರೆ ಶಾಸಕಾಂಗ ಕೆಲಸ ಮಾಡಬೇಕಾಗಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಹಾಗಾಗಿ ಈ ಒಂದು ನಾಡಿನ ಜನರಿಗೆ ಮತ್ತು ದೇಶದ ಜನರಿಗೆ ಸತ್ಯವನ್ನು ಬಿಚ್ಚಿಡ್ತಕ್ಕಂಥ ಕೆಲಸ ರಾಹುಲ್ ಗಾಂಧಿ ಮಾಡಿದ್ದಾರೆ. ಅವರಿಗೆ ನಾನು ಶುಭ ಹಾರೈಕೆ ಕೋರ್ತೇನೆ. ಒಳ್ಳೆಯದು.
ಸಂವಿಧಾನ ಜಾರಿಯಾಗುವ ಪೂರ್ವದಲ್ಲಿ ರಾಜನ ಹೊಟ್ಟೆಯಿಂದ ರಾಜ ಹುಟ್ಟುತ್ತಿದ್ದ. ಯಾವತ್ತು ಸಂವಿಧಾನ ಜಾರಿಯಾಯಿತು, ಪ್ರಜಾಪ್ರಭುತ್ವ ಆಳ್ವಿಕೆ ಶುರುವಾದಾಗ ಮತದಾನದ ಪೆಟ್ಟಿಗೆಯಿಂದ ರಾಜ ಹುಟ್ಟುತ್ತಾನೆ ಅಂಥ ಒಂದು ಸಂವಿಧಾನ ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಮತದಾರನ ಎಚ್ಚರಿಸೋ ಸಲುವಾಗಿ ಬಹಳಷ್ಟು ಪ್ರಯತ್ನ ಪಟ್ಟಿದ್ದಾರೆ. ಆದರೂ ಕೂಡ ಇವತ್ತಿನ ಪ್ರಸಕ್ತ ಪರಿಸ್ಥಿತಿಯಲ್ಲಿ ಈ ಚುನಾವಣೆ ಅನ್ನೋದು ಅದು ಸಹಜವಾದ ಸ್ಥಿತಿಯಲ್ಲಿ ನಡೀತಾ ಇಲ್ಲ. ಅದರಲ್ಲಿ ಅನೇಕ ಲೋಪದೋಷಗಳಾಗ್ತಾ ಇವೆ, ಅನೇಕ ಹುನ್ನಾರಗಳಾಗ್ತಾ ಇದೆ, ಅನೇಕ ಎಡವಟ್ಟುಗಳು ನಡೆದಿದೆ. ಇದು ಹಿಂದಿಂದಲ್ಲ, ಈ ಹಿಂದಿನಿಂದಲೂ ಇದು ನಡೆದುಕೊಂಡು ಬಂದದ್ದಿದೆ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಅನೇಕ ರಾಷ್ಟ್ರಗಳು ನಮಗೆ ಇ ವಿ ಎಮ್ ಬೇಡ, ನಾವು ಬ್ಯಾಲೆಟ್ ಪೇಪರ್ ಮೂಲಕನೇ ಮತ ಮತದಾನ ಮಾಡ್ತೀವಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡಾಗ, ಆದರೆ ಭಾರತ ದೇಶದಲ್ಲಿ ಮಾತ್ರ ಅದಕ್ಕೆ ವ್ಯತಿರಿಕ್ತ ಎನ್ನುವ ಹಾಗೆ ಉದ್ದೇಶಪೂರ್ವಕವಾಗಿಯೇ ಇ ವಿ ಎಮ್ ಹ್ಯಾಕ್ ಮಾಡುವ ಸಲುವಾಗಿಯೇ ಇವರು ಇ ವಿ ಎಮ್ ಮೂಲಕನೇ ಮತದಾನ ಮಾಡಿಸ್ತಿದ್ದು. ಇದು ಪ್ರಜಾಪ್ರಭುತ್ವ ವಿರೋಧಿಯಾಗಿದೆ, ಜನ ವಿರೋಧಿಯಾಗಿದೆ. ಯಾಕಂತಂದರೆ ಜನರ ಆಶಯಗಳಿಗೆ ವಿರೋಧವಾಗಿ ಇವತ್ತಿನ ದಿನ ರಿಸಲ್ಟ್ ಬರ್ತಾ ಇದೆ. ಮತದಾನ ಕಳ್ಳತನ ಆಗೋದು ಇ ವಿ ಎಮ್ ಆಗ್ ಇ ವಿ ಎಮ್ ಮಷಿನಿಂದ ಆಗ್ತದೆ. ಮತದಾರರ ಪಟ್ಟಿಯಿಂದ ಮತದಾರರನ್ನು ಡಿಲೀಟ್ ಮಾಡುವ ಮೂಲಕ ಮತದಾನ ಕಳ್ಳತನ ಆಗ್ತಾ ಇದೆ. ಮತದಾರರ ಪಟ್ಟಿಯಲ್ಲಿ ಇಲ್ಲದವರನ್ನು ತಂದು ಸೇರಿಸುವ ಮೂಲಕನೂ ಮತದಾನ ಕಳ್ಳತನ ಆಗ್ತಾ ಇದೆ. ಅದಕ್ಕೆ ಪ್ರಜಾಪ್ರಭುತ್ವ ಇದರಕ್ಕೆ ಒಂದು ವ್ಯತಿರಿಕ್ತವಾದಂಥ ಈ ಒಂದು ಕೆಲಸ ನಡೆದಿದೆ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಜನಗಳೇ ಇದರ ಬಗ್ಗೆ ಎಚ್ಚೆತ್ತುಕೊಂಡು ಬೀದಿಗಿಳಿದು ಹೋರಾಟ ಮಾಡುವಂಥ ಅನಿವಾರ್ಯತೆ ಬಂದಿದೆ. ಅದಕ್ಕೆ ಮತದಾನ ಮತದಾನ ಮಾಡುವ ಉದ್ದೇಶ ಏನಂತಂದರೆ, ನಾನು ನನ್ನ ನಿಜವಾದ ನಾಯಕನನ್ನು ಆಯ್ಕೆ ಮಾಡಬೇಕು ಅಂತೇಳಿ. ಆದರೆ ನಾನು ಹಾಕಿದ ಮತವೇ ಬೇರೆ, ಅಲ್ಲಿ ಆಯ್ಕೆ ಆಗತಕ್ಕಂಥ ವ್ಯಕ್ತಿನೇ ಬೇರೆ ಅಂತಂದರೆ ಅದಕ್ಕೆ ಮತದಾನದ ಅರ್ಥನೇ ಇಲ್ಲ. ಇದು ಸರಾಸಗಟ್ಟಾಗಿ ಇದು ತಪ್ಪಾಗಿದೆ. ಇದಕ್ಕೆ ಜನ ಎಲ್ಲ ವಿರೋಧ ವ್ಯಕ್ತಪಡಿಸಬೇಕು. ಇದಕ್ಕೆ ಸೂಕ್ತವಾದಂಥ ನ್ಯಾಯ ಸಿಗಬೇಕು ಅಂತಂದರೆ ಜನನೇ ಬೀದಿಗಿಳಿದು ಇವತ್ತಿನ ದಿನ ಹೋರಾಟ ಮಾಡಬೇಕಾಗ್ತದೆ. ಯಾಕಂತಂದರೆ ನ್ಯಾಯ ಕೊಡಬೇಕಾದಂಥ ಆ ಚುನಾವಣಾ ಆಯೋಗವೇ ಇವತ್ತು ಯಾರು ಅದ್ರ ಬಗ್ಗೆ ದೂರು ಕೊಡ್ಲಿಕ್ಕೆ ಹೋಗ್ತಾರೆ ಅವರಿಗೆ ಅಫಿಡವಿಟ್ ಕೇಳ್ತಾರಂತಂದರೆ ಇದು ಭಾಳ ಕಾನೂನಿಗೆ ಒಂದು ವಿಚಿತ್ರವಾದಂಥ ಪರಿಸ್ಥಿತಿ ಬಂದಿದೆ. ಇದರಲ್ಲಿ ನ್ಯಾಯಾಲಯದಿಂದ ಕೂಡ ನ್ಯಾಯ ಸಿಗುತ್ತೆ ಅಂತಕ್ಕಂಥ ಭಾವನೆ ಜನರಿಗಿಲ್ಲ. ಇವತ್ತಿನ ನ್ಯಾಯಾಲಯದ ತೀರ್ಪುಗಳು ನೋಡಿದಾಗ ಎಲ್ಲವೂ ಜನರ ವಿರೋಧವಾಗಿ ಬರ್ತಕ್ಕಂಥ ತೀರ್ಪುಗಳೇ ಹೆಚ್ಚಾಗಿವೆ. ಅದಕ್ಕಾಗಿ ಇವತ್ತು ಚುನಾವಣಾ ಆಯೋಗದ ಮೇಲೇನೂ ವಿಶ್ವಾಸ ಕಳ್ಕೊಳ್ತಾ ಇದ್ದಾರೆ ಜನ, ನ್ಯಾಯಾಲಯದ ಮೇಲೂ ವಿಶ್ವಾಸ ಕಳ್ಕೊಳ್ತಾ ಇದ್ದಾರೆ. ಎಲ್ಲಿ ಮುಂದೊಂದು ದಿನ ಇದು ಶ್ರೀಲಂಕಾ ನೇಪಾಳದಂಥ ಪರಿಸ್ಥಿತಿ ನಮ್ಮ ದೇಶಕ್ಕೂ ಬರ್ತದೇನೋ ಅಂತಕ್ಕಂಥ ಆತಂಕ ಈ ದೇಶದ ಜನರಲ್ಲಿ ಮನೆ ಮಾಡಿರೋದ್ರಿಂದ ಅದಕ್ಕೆ ಮುಂದಿನ ದಿನಗಳಲ್ಲಾದರೂ ಕೂಡ ಎಚ್ಚೆತ್ತುಕೊಳ್ಬೇಕು. ಸರ್ಕಾರಗಳು ಇದ್ರ ಬಗ್ಗೆ ಸೂಕ್ತವಾದ ಒಂದು ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾನು ಆಶಿಸುತ್ತೇನೆ.